ಹಿಂದೂ ಸಂಘಟನೆಗಳನ್ನ ಬೇಕೆಂದೇ ಟಾರ್ಗೆಟ್ ಮಾಡ್ತಾ ಇದೆಯಾ ರಾಜ್ಯ ಸರ್ಕಾರ? ಮಧ್ಯರಾತ್ರಿ ಆರ್ಎಸ್ಎಸ್ ಪ್ರಮುಖರ, ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ಮನೆ ಬಾಗಿಲು ಬಡಿತಾ ಇರುವಂತಹ ಪೊಲೀಸರು. ಬಿಜೆಪಿ, ಹಿಂದೂ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರ ಗಡಿಪಾರಿಗೆ ಯತ್ನ. ಆರ್ಎಸ್ಎಸ್ ಪ್ರಮುಖರ ಮೇಲೆ ಎಫ್ಐಆರ್ ದಾಖಲು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಾರಿಯಾಯ್ತಾ ಅಘೋಷಿತ ತುರ್ತು ಪರಿಸ್ಥಿತಿ? ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾಜ್ಯ ಸರ್ಕಾರದಿಂದ ಅಘೋಷಿತ ತುರ್ತು ಪರಿಸ್ಥಿತಿ ಜಾರಿಯಾದಂತೆ ಕಾಣ್ತಾ ಇದೆ. ಹೇಗೆ ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಘೋಷಿತ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಆರ್ಎಸ್ಎಸ್ ಪ್ರಮುಖರ, ಹಿಂದೂ ಸಂಘಟನೆಗಳ ಮುಖಂಡರ, ಕಾರ್ಯಕರ್ತರ ಮನೆಗಳಿಗೆ ಮಧ್ಯರಾತ್ರಿ ಪೊಲೀಸರು ಬಂದು ದಾಳಿ ಮಾಡ್ತಾ ಇದ್ರು, ಈಗಿನ ದಿನಗಳಲ್ಲಿ ಕೂಡ ಅದೇ ಪರಿಸ್ಥಿತಿ ಮರುಕಳಿಸಿದಂತಾಗ್ತಾ ಇದೆ. ಮಧ್ಯರಾತ್ರಿ ವಯೋವೃದ್ಧರೆಂದು ನೋಡದೆ ಆರ್ಎಸ್ಎಸ್ ಪ್ರಮುಖರ ಮನೆಗೆ ಪೊಲೀಸರು ಬಂದು ಬಾಗಿಲು ಬಡಿತಾ ಇದ್ದಾರೆ. ತಮ್ಮ ಜೊತೆ ವಿತ್ ಲೊಕೇಶನ್ ಫೋಟೋ ಬೇಕು ಎಂದು ಹೇಳಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಕಾರಣ ಕೇಳಿದ್ರೆ ನಮ್ಮ ಬಳಿ ಯಾವ ನೋಟಿಸ್ ಕೂಡ ಇಲ್ಲ, ಆದ್ರೆ ಎಸ್ ಪಿ ಆರ್ಡರ್ ಇದೆ, ಅದರಲ್ಲಿ ನಿಮ್ಮ ಹೆಸರಿದೆ ಎಂದಷ್ಟೇ ಹೇಳ್ತಾ ಇದ್ದಾರೆ. ಇದು ಕಳೆದ ಎರಡು ದಿನಗಳಿಂದ ನಡೀತಾ ಇರುವಂತಹ ಬೆಳವಣಿಗೆ. ಮೇ ಮೂವತ್ತು, ಮೂವತ್ತೊಂದು, ಜೂನ್ ಒಂದರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಹದಿನೈದು ಹಿಂದೂ ಕಾರ್ಯಕರ್ತರ ಮನೆಗೆ ಪೊಲೀಸರು ಮಧ್ಯರಾತ್ರಿ ಹೋಗಿ ಬಾಗಿಲು ಬಡಿದಿದ್ದಾರೆ. ಈ ಕಿರಿಕಿರಿಯನ್ನ ತಾಳಲಾರದೆ ಕಾರ್ಯಕರ್ತರು ತಾವು ಮಧ್ಯರಾತ್ರಿ ಮನೆಗೆ ಬರುವುದು ಬೇಡ, ನಾವೇ ಪೊಲೀಸ್ ಠಾಣೆಗೆ ಬರ್ತೇವೆ ಅಂತ ಹೇಳಿ ಮಧ್ಯರಾತ್ರಿ ಪೊಲೀಸ್ ಠಾಣೆಗೆ ಹೋಗಿ ನೀವು ಬರುವುದು ಬೇಡ, ನಾವೇ ಠಾಣೆಗೆ ಬಂದಿದ್ದೇವೆ, ಎಷ್ಟು ಬೇಕಾದರೂ ಫೋಟೋ ತೆಗೀರಿ, ಯಾವ ರೀತಿಯ ತನಿಖೆ ಬೇಕಾದರೂ ಮಾಡಿ ಅಂತ ಹೇಳಿ ಠಾಣೆಯ ಎದುರು ಕುಳಿತುಕೊಂಡಿದ್ದಾರೆ. ಇದನ್ನೇ ನೆಪವಾಗಿಸಿಕೊಂಡ ಪೊಲೀಸರು ಠಾಣೆಯ ಮುಂದೆ ಗುಂಪು ಸೇರಿದ್ದಾರೆ ಅಂತ ಹೇಳಿ ಎಫ್ಐಆರ್ ದಾಖಲಿಸಿದ್ದಾರೆ. ನಿನ್ನೆ ರಾತ್ರಿ ಉಪ್ಪಿನಂಗಡಿಯಲ್ಲೂ ಕೂಡ ಇದೇ ರೀತಿಯ ಘಟನೆ ನಡೆದಿದೆ. ಉಪ್ಪಿನಂಗಡಿಯಲ್ಲಿ ಸಂಘಟನೆಯ ಮುಂದಾಳು ಆಗಿರುವ ಪ್ರಮುಖರ ಮನೆಗೆ ಮಧ್ಯರಾತ್ರಿ ಪೊಲೀಸರು ಆಗಮಿಸಿ ಅವರ ಜೊತೆ ಜಿಪಿಎಸ್ ಆಧಾರಿತ ಫೋಟೋ ತೆಗೆದುಕೊಂಡು ಹೋಗಿದ್ದಾರೆ. ಕಾರಣ ಕೇಳಿದಾಗ ಇದು ಎಸ್ ಪಿ ಆರ್ಡರ್, ಇದರಲ್ಲಿ ನಿಮ್ಮ ಹೆಸರಿದೆ ಎಂದಷ್ಟೇ ಹೇಳಿದ್ದಾರೆ. ವಿಪರ್ಯಾಸ ಅಂತ ಹೇಳಿದ್ರೆ ಇವರ ಮೇಲೆ ಇಲ್ಲಿಯವರೆಗೆ ಒಂದೇ ಒಂದು ಕೇಸ್ ಕೂಡ ಇರಲಿಲ್ಲ. ಇದು ಮಾನವ ಹಕ್ಕುಗಳ ಉಲ್ಲಂಘನೆಯಲ್ಲವೇ? ಬಿಎನ್ಎಸ್ಎಸ್ ಸೆಕ್ಷನ್ ನಲವತ್ನಾಲ್ಕರ ಪ್ರಕಾರ ರಾತ್ರಿಯ ಹೊತ್ತು ಯಾವುದೇ ನೋಟಿಸ್ ವಾರೆಂಟ್ ಇಲ್ಲದೆ ಪೊಲೀಸರು ಯಾರ ಮನೆಗೂ ಹೋಗಿ ಬಾಗಿಲು ಬಡಿಯುವಂತಿಲ್ಲ. ಬಂಧನಕ್ಕೆ ಒಳಗಾಗಬೇಕಾದ ವ್ಯಕ್ತಿ ಆ ಮನೆಯಲ್ಲಿದ್ದರೆ ಮಾತ್ರ ಪ್ರವೇಶ ಮಾಡಬಹುದು. ಯಾವುದೇ ಕಾರಣಕ್ಕೂ ಅತಿಕ್ರಮಣದ ಪ್ರವೇಶ ಮಾಡುವಂತಿಲ್ಲ. ಇದು ನಮ್ಮ ಕಾನೂನಿನಲ್ಲೇ ಇರುವಂತಹ ಸಂಗತಿ. ಹೀಗಾಗಿ ಮಧ್ಯರಾತ್ರಿ ಯಾವುದೇ ಕಾರಣ ಇಲ್ಲದೆ, ನೋಟಿಸ್ ಇಲ್ಲದೆ, ವಾರೆಂಟ್ ಇಲ್ಲದೆ ಬಂದು ಬಾಗಿಲು ಬಡಿಯುವಂಥದ್ದು, ಅವರ ಫೋಟೋಗಳನ್ನು ಪಡೆಯುವುದು ಮಾನವ ಹಕ್ಕುಗಳ ಉಲ್ಲಂಘನೆಯಲ್ಲವೇ? ಒಂದು ವೇಳೆ ನೊಂದ ವ್ಯಕ್ತಿಗಳು ಕೋರ್ಟಿನ ಮೊರೆ ಹೋದರೆ ಪೊಲೀಸರೇ ಛೀಮಾರಿಗೆ ಒಳಗಾಗಬೇಕಾಗುತ್ತೆ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಪೊಲೀಸರು ಹೀಗೆ ಮಧ್ಯರಾತ್ರಿ ಮನೆ ಬಾಗಿಲು ಬಡಿತಾ ಇದ್ದಾರೆ ಅಂದರೆ ರಾಜಕೀಯದ ಒತ್ತಡ ಎಷ್ಟು ಇರಬಹುದು ಅನ್ನುವುದನ್ನು ನಾವೇ ಊಹಿಸಿಕೊಳ್ಳಬಹುದು. ಇಷ್ಟು ಮಾತ್ರ ಅಲ್ಲ, ಆರ್ ಎಸ್ ಎಸ್ ಪ್ರಮುಖರ ಮೇಲೆ ಎಫ್ಐಆರ್ ಹಾಕುವ ಘಟನೆಯೂ ಈ ವಾರದಲ್ಲಿ ನಡೆದಿದೆ. ಇಪ್ಪತ್ತು ದಿನಗಳ ಹಿಂದೆ ಮೃತ ಸುಹಾಸ್ ಶೆಟ್ಟಿ ಶ್ರದ್ಧಾಂಜಲಿ ಸಭೆಯಲ್ಲಿ ಆರ್ ಎಸ್ ಎಸ್ ಪ್ರಮುಖರಾದ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ ಭಟ್ ಮಾತನಾಡಿದ ಭಾಷಣವನ್ನ ನೆಪವಾಗಿರಿಸಿಕೊಂಡು ಅವರ ಮೇಲೆ ಇಪ್ಪತ್ತು ದಿನಗಳ ನಂತರ ಎಫ್ಐಆರ್ ಹಾಕಲಾಗಿದೆ. ವರ್ಷಗಳ ಹಿಂದಿನ ಪ್ರಕರಣಗಳನ್ನು ಆಧರಿಸಿ ಬಿಜೆಪಿ ಮತ್ತು ಹಿಂದೂ ಮುಖಂಡರನ್ನ ಟಾರ್ಗೆಟ್ ಮಾಡಿಕೊಂಡು ಗಡಿಪಾರು ಆದೇಶವನ್ನು ಕೂಡ ಮಾಡಲಾಗಿದೆ. ಇದರಲ್ಲಿ ಕೋಮು ಪ್ರಚೋದಕ ಭಾಷಣ ಮಾಡುವ ಒಬ್ಬನೇ ಒಬ್ಬ ಮತಾಂಧ ಮೂಲಭೂತವಾದಿಯ ಹೆಸರಿಲ್ಲ ಅನ್ನೋದು ವಿಪರ್ಯಾಸದ ಸಂಗತಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಜಾರಿಯಾಗಿದೆಯಾ? ಇಷ್ಟೆಲ್ಲ ನೋಡುವಾಗ ರಹೀಂ ಕೊಲೆಯ ನಂತರ ಒಂದು ವರ್ಗದ ಮುನಿಸನ್ನ ತಣಿಸಲಿಕ್ಕೆ ರಾಜ್ಯ ಸರ್ಕಾರ ಪೊಲೀಸರ ಮೂಲಕ ಹಿಂದೂ ಸಂಘಟನೆಗಳನ್ನ ಗುರಿಯಾಗಿಸಿ ಸಂಘಟನೆಯ ಪ್ರಮುಖರನ್ನ ಟಾರ್ಗೆಟ್ ಮಾಡುವ ಹುನ್ನಾರವನ್ನ ನಡೆಸಿದೆ ಅನ್ನುವುದು ಸ್ಪಷ್ಟವಾಗುತ್ತದೆ. ರಹೀಂ ಕೊಲೆಯ ನೈಜ ಆರೋಪಿಗಳನ್ನ ಬಂಧಿಸಿ ಶಿಕ್ಷೆ ನೀಡಲಿ, ಹಾಗೆ ಸುಹಾಸ್ ಶೆಟ್ಟಿಯ ಹತ್ಯೆಯ ಎಲ್ಲ ಆರೋಪಿಗಳಿಗೂ ಶಿಕ್ಷೆಯಾಗಲಿ. ಆ ನೆಪದಲ್ಲಿ ಹಿಂದೂ ಮುಖಂಡರ ಮನೆಗೆ ಹೋಗಿ ಕಿರುಕುಳ ಕೊಡುವುದು, ಇಲ್ಲಿಯವರೆಗೆ ಒಂದೇ ಒಂದು ಕೇಸು ದಾಖಲಾಗದ ತನ್ನ ಪಾಡಿಗೆ ಹಿಂದೂ ಸಂಘಟನೆಯ ಕೆಲಸ ಮಾಡಿಕೊಂಡು ಜೊತೆಗೆ ಜೀವನ ನಡೆಸಿಕೊಂಡು ಹೋಗ್ತಾ ಇರುವಂತ ಕಾರ್ಯಕರ್ತರ ಮನೆಗೆ ಹೋಗಿ ಬಾಗಿಲು ಬಡಿಯುವುದು ಎಷ್ಟು ಸರಿ ಎಂಬ ಪ್ರಶ್ನೆ ದಕ್ಷಿಣ ಕನ್ನಡದ ಜನಸಾಮಾನ್ಯರಲ್ಲಿ ಕಾಡ್ತಾ ಇದೆ. ಇದು ಶಾಂತಿ ಕಾಪಾಡುವ ವ್ಯವಸ್ಥೆಯೇ? ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಇಂದಿರಾ ಗಾಂಧಿ ಅವರ ಸರ್ವಾಧಿಕಾರಿ ಧೋರಣೆಯಿಂದ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು. ದೇಶದ ಎಲ್ಲ ವಿರೋಧ ಪಕ್ಷದ ನಾಯಕರನ್ನ ಬಂಧಿಸಿ ಜೈಲಿನಲ್ಲಿಟ್ಟು ಅವರಿಗೆ ನೀಡಬಾರದ ಚಿತ್ರಹಿಂಸೆಯನ್ನ ನೀಡಿದರು. ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಸೇರಿ ಎಲ್ಲ ಮೂಲಭೂತ ಹಕ್ಕುಗಳನ್ನೆಲ್ಲ ಕಸಿದುಕೊಂಡು ಅವರನ್ನ ಅಕ್ಷರಶಃ ಭಯೋತ್ಪಾದಕರ ರೀತಿ ನಡೆಸಿಕೊಂಡಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಕಾಪಾಡುವ ದೃಷ್ಟಿಯಿಂದ ಇದನ್ನೆಲ್ಲವನ್ನು ಮಾಡಲಾಗ್ತಾ ಇದೆ ಎಂದು ರಾಜ್ಯ ಸರ್ಕಾರದ ಜೊತೆಗೆ ಪೊಲೀಸ್ ಇಲಾಖೆ ಹೇಳ್ತಾ ಇದೆ. ಮಧ್ಯರಾತ್ರಿ ಕ್ರಿಮಿನಲ್ಗಳ ಮನೆಗೆ ಹೋಗಿ ಬಾಗಿಲು ಬಡಿಯಲಿ, ಯಾರೂ ಇದನ್ನು ಪ್ರಶ್ನೆ ಮಾಡಲ್ಲ. ಬದಲಿಗೆ ಪೊಲೀಸರಿಗೆ ಶಹಬ್ಬಾಷ್ ಅಂತ ಹೇಳ್ತೇವೆ. ಅದೇ ಯಾವ ಕೇಸುಗಳು ಇಲ್ಲದ ತಮ್ಮಷ್ಟಕ್ಕೆ ತಾವು ಜೀವನ ನಡೆಸಿಕೊಂಡು ಹೋಗುವ ವ್ಯಕ್ತಿಗಳ ಮನೆ ಬಾಗಿಲು ತಟ್ಟುವುದು ಶಾಂತಿ ಕಾಪಾಡುವ ವ್ಯವಸ್ಥೆಯಂತೂ ಅಲ್ಲವೇ ಅಲ್ಲ, ಅದು ಮಾನವ ಹಕ್ಕುಗಳ ಉಲ್ಲಂಘನೆ ಅನ್ನುವುದು ಸ್ಪಷ್ಟವಾಗಿರುವಂಥದ್ದು. ಅಘೋಷಿತ ತುರ್ತು ಪರಿಸ್ಥಿತಿಯ ಲಕ್ಷಣ ಕೂಡ ಹೌದು. ಹೀಗಾಗಿ ರಾಜ್ಯ ಸರ್ಕಾರ ಇದನ್ನ ಇನ್ನಾದರೂ ನಿಲ್ಲಿಸಬೇಕು. ಎರಡೂ ಕೊಲೆಗಳ ನೈಜ ಆರೋಪಿಗಳನ್ನ ಬಂಧಿಸಿ ಹೆಡೆಮುರಿ ಕಟ್ಟಲಿ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯ ಒಕ್ಕೊರಳ ಆಗ್ರಹ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.